ಓಂ ಅಪ್ಯಾಯ ಸತ್ವಾ ಸಮೇತತೆ ವಿಶ್ವತಃ ಸೋಮಾರುಷ್ಟ್ಯಂ ಭವವಾಜಸ್ಯ ಸಂಗತೆ. ಓಂ ಸೋಂ ಸೋಮಾಯ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲ್ನಿಂದ ಆತ್ಮೀಯವಾದಂಥ ಸ್ವಾಗತ. ರಾಹುಕೇತುಗಳ ಸಂಚಾರ ನಾನೀಗಾಗಲೇ ತಿಳಿಸ್ಕೊಡ್ತಾ ಇದ್ದೀನಿ ಪ್ರತಿಯೊಂದು ವಿಡಿಯೋನ. ಈಗ ಕಟಕ ರಾಶಿ ಕಟಕ ಲಗ್ನದವ್ರಿಗೆ ರಾಹು ಕೇತುಗಳ ಸಂಚಾರ ಬದಲಾವಣೆಯನ್ನು ತಂದ್ಕೊಡುತ್ತಾ, ಐಶ್ವರ್ಯವನ್ನು ತಂದ್ಕೊಡುತ್ತಾ ನೋಡೋಣ. ಬಹಳ ವಿಶೇಷವಾದಂಥ ವಿಡಿಯೋ. ಮೂರು ಮತ್ತು ಒಂಬತ್ತರ ಒಂದು ಪ್ರಾತಿನಿಧ್ಯವನ್ನು ನಾವು ನೋಡ್ಬೋದು. ಒಂಬತ್ತರ ಸ್ಥಾನದಲ್ಲಿ ketu ಭಾಗ್ಯಸ್ಥಾನದಲ್ಲಿ ಭಾಗ್ಯವನ್ನು ಕಡಿಮೆ ಮಾಡುತ್ತಾ, ಅಥವಾ ಮೂರರ ಸ್ಥಾನ ಉಪಚಯ ಸ್ಥಾನದಲ್ಲಿ ketu ಐಶ್ವರ್ಯವನ್ನ ಪ್ರಾಪ್ತಿಯನ್ನ ಮಾಡುತ್ತಾ ನೋಡೋಣ. ಅಥವಾ ವಿದೇಶ ಯೋಗ ಏನಾದರೂ ಕಟಕ ರಾಶಿಯವ್ರಿಗಿದೆಯಾ, ಅಥವಾ ತಂದೆಯ ಒಟ್ಟಿಗೆ ತಂದೆಯ ಸ್ಥಾನ ಒಂಬತ್ತರ ಸ್ಥಾನ ಧರ್ಮಸ್ಥಾನ ಅಂತ ಸಹಿತವಾಗಿ ಕರೆದ್ವಿ, ಧರ್ಮ ಪ್ರಚಾರಕರಾಗ್ತೀರಾ ಯಾವುದನ್ನು ನೋಡೋಣ. ಒಂದು ವಿಚಾರವಾಗಿ ನಮಗೆ ಕಟಕ ರಾಶಿ ಕಟಕ ಲಗ್ನದವ್ರಿಗೆ ರಾಹುವಿನ ಫಲವನ್ನು ನೋಡೋಣ. ರಾಹುವಿನ ಫಲ ಒಂಬತ್ತರ ಸ್ಥಾನ ಅಂತ ಸಹಿತವಾಗಿ ನಾವು ನೋಡೋಣ. ಒಂಬತ್ತರ ಸ್ಥಾನ ನಮಗೆ ಧರ್ಮಸ್ಥಾನ, ಹಾಗೆ ತಂದೆ ಸ್ಥಾನ, ಎಲ್ಲ ಭಾಗ್ಯಸ್ಥಾನವಾಗಿ ನೋಡಿದ್ವಿ. ರಾಹು ಒಂಬತ್ತರ ಸ್ಥಾನದಲ್ಲಿ ಹೋದಾಗ ನಮ್ಮ ಜಾತಕದಲ್ಲಿ, ವೈಯಕ್ತಿಕ ಜಾತಕದಲ್ಲಿ ಗುರುವಿನ ಸ್ಥಾನವನ್ನು ಸಹಿತವಾಗಿ ನಾವು ನೋಡಬೇಕಾಗುತ್ತೆ. ಗುರು ಯಾವ ಫಲಗಳಿಗೆ ನಿರ್ಣಯ? ಆರು ಒಂಬತ್ತು ಅಂತ ಕರೆದ್ವಿ. ಆರರ ಸ್ಥಾನ ಗುರುವಿನ ಸ್ಥಾನದಲ್ಲಿ ರಾಹು ಕೂತಿರ್ತಾಗ ಗುರುವಿನ ಅಂಶಗಳನ್ನು ಕೂಡ ರಾಹು ಕ್ಯಾರಿ ಮಾಡುತ್ತೆ. ಗುರು ಕಟಕ ರಾಶಿ ಕಟಕ ಲಗ್ನದವ್ರಿಗೆ ಆರು ಒಂಬತ್ತರ ಅಧಿಪತಿ ಆಗ್ತಕ್ಕಂಥದ್ದು ಇರುತ್ತೆ. ಒಂಬತ್ತರ ಅಧಿಪತಿ ಆಗಿರ್ತಕ್ಕಂಥದ್ದು ನಿಮಗೆ ಮೊದಲ ವಿಚಾರವಾಗಿ ದಶಮ ಸ್ಥಾನದ ಫಲಗಳನ್ನು ಹಾಗೆ ಏಕಾದಶ ಸ್ಥಾನ ಫಲಗಳನ್ನು ಕೊಡುತ್ತೆ. ಒಂದು ವಿಶೇಷ ನಿಮಗೆ ರಾಹು ಕಟಕ ರಾಶಿ ಕಟಕ ಲಗ್ನದವ್ರಿಗೆ ಪ್ರಯಾಣ, ದೂರ ಪ್ರಯಾಣ ಅಂತ ತೋರಿಸುತ್ತೆ. ಭಾಗ್ಯಸ್ಥಾನ ಪ್ರಯಾಣ, ರಾಹು ಯಾವತ್ತು ಪ್ರಯಾಣವನ್ನು ತೋರಿಸೋದ್ರಿಂದ ನಿಮಗೆ ದೂರದಲ್ಲಿ ಕೆಲಸಾಭಿವೃದ್ಧಿಯನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಮ್ಯಾಕ್ಸಿಮಮ್ ಕಟಕ ರಾಶಿ ಕಟಕ ಲಗ್ನದವ್ರಿಗೆ ನಿಮಗೆ ವಿದೇಶ ಪ್ರಯಾಣ ಬರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ದೂರ ಪ್ರಯಾಣ, ಎಜುಕೇಷನ್, ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಬಹಳ ವಿಶೇಷವಾದಂಥ ಫಲಪ್ರಾತಿನಿಧ್ಯವನ್ನು ರಾಹು ತಂದುಕೊಡುತ್ತೆ ನಿಮಗೆ. ಹಾಗೆ ತಂದೆಯೊಟ್ಟಿಗೆ ಮನಸ್ತಾಪವನ್ನು ಸಹಿತವಾಗಿ ತಂದುಕೊಡುತ್ತೆ, ತಂದೆಯೊಟ್ಟಿಗೆ ವಾಗ್ವಾದವನ್ನು ಸಹಿತವಾಗಿ ನಾವು ನೋಡುತ್ತೀವಿ. ಹಾಗೆ ಒಂಬತ್ತರ ಸ್ಥಾನ ಪಿತೃದೋಷ ನಿಮಗೆ ರಾಹು ತಂದುಕೊಡುತ್ತೆ, ಅವಕಾಶಗಳಿಂದ ವಂಚಿತವಾಗಿ ತಂದುಕೊಡುತ್ತೆ. ವಿಶೇಷವಾಗಿ ಯಾವ ನಕ್ಷತ್ರದಲ್ಲಿ ರಾಹುವಿನ ಶಾಂತಿ ಹೇಗೆ ಮಾಡ್ಕೋಬೇಕು, ಅಭಿವೃದ್ಧಿ ಹೇಗೆ ಮಾಡ್ಕೋಬೇಕು ನಾನು ತಿಳಿಸ್ಕೊಡ್ತೇನೆ. ಕೊನೆವರೆಗೂ ವಿಡಿಯೋ ನೋಡಿ. ಕಟಕ ರಾಶಿ ಕಟಕ ಲಗ್ನದವರಿಗೆ ರಾಹುವಿನ ಸಂಚಾರ ಮೊದಲು ರೇವತಿ ನಕ್ಷತ್ರದಲ್ಲಿ ಸಂಚಾರ ಆಗಬೇಕಾದ್ರೆ ಯಾವ ಫಲ ಕೊಡುತ್ತೆ ನೋಡೋಣ. ಮೂರು ಮೂರರ ಸ್ಥಾನ ಅಂತ ನೋಡಿದ್ವಿ. ಹಾಗೆ ಆರರ ಸ್ಥಾನ, ಒಂಬತ್ತರ ಸ್ಥಾನ ಹತ್ತು, ಹನ್ನೊಂದು, ಹನ್ನೆರಡರ ಸ್ಥಾನಗಳಿಗೆ ನಾವು ಪ್ರೇರೇಪಣೆಯನ್ನು ಕೊಡ್ತಕ್ಕಂಥದ್ದು ರಾಹು ಆಗ್ತದೆ. ಇಲ್ಲಿ ರೇವತಿ ನಕ್ಷತ್ರ ಹನ್ನೆರಡರ ಸ್ಥಾನ, ಮೂರರ ಸ್ಥಾನ ಸ್ವಲ್ಪ ಮಟ್ಟಿಗೆ ಮನಸ್ತಾಪಗಳು, ತಂದೆಯೊಟ್ಟಿಗೆ ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ವಿದ್ಯಾರ್ಥಿಗಳಿಗೆ ವಿದೇಶ ಯೋಗ ಬರ್ತಕ್ಕಂಥದ್ದು, ವಿದೇಶದಲ್ಲಿ ಸ್ಟಡಿ ಮಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಈ ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಅಥವಾ ಸಾಫ್ಟ್ವೇರ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಮ್ಯಾಕ್ಸಿಮಮ್ ಅವ್ರಿಗೆ ರಾಹು ನಿಮಗೆ ವಿದೇಶ ಪ್ರಯಾಣವನ್ನು ಕೊಡುತ್ತೆ. ಆದರೆ ಭಾಗ್ಯಸ್ಥಾನ ಒಂದಿಷ್ಟು ಸಮಸ್ಯೆಯನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ರಾಹು ಶಾಂತಿ ಅಥವಾ ಪಿತೃಶಾಂತಿಯನ್ನು ಮಾಡ್ಕೊಳ್ತಕ್ಕಂಥ ಭಾಳ ವಿಶೇಷ. ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು, ಕ್ಷೀರಾಭಿಷೇಕಗಳನ್ನು, ಶಿವನ ಸಾನ್ನಿಧ್ಯಕ್ಕೆ ಹೋಗ್ತಕ್ಕಂಥದ್ದು ಭಾಳ ವಿಶೇಷ ಫಲಪ್ರಾತಿನಿಧ್ಯವನ್ನು ತಂದುಕೊಡುತ್ತೆ. ಹಾಗೆ ಕಟಕ ರಾಶಿ ಕಟಕ ಲಗ್ನದವ್ರಿಗೆ ಉತ್ತರಾಭಾದ್ರಪದ ನಕ್ಷತ್ರ ಶನಿ ನಕ್ಷತ್ರದಲ್ಲಿ ಸಂಚಾರ ಆಗಬೇಕಾದ್ರೆ ಸಹಿತವಾಗಿ ಸಂದೆಯೊಟ್ಟಿಗೆ ಮನಸ್ತಾಪಗಳು, ಅವಕಾಶಗಳಿಂದ ವಂಚಿತ ಆಗ್ತಕ್ಕಂಥ ಸನ್ನಿವೇಶಗಳನ್ನು ತಂದುಕೊಡುತ್ತೆ. ಆರು ಏಳು ಎಂಟು ಸಂಬಂಧವನ್ನು ನಾವು ನೋಡಿದಾಗ ನಿಂದನೆಯ ಕಾಲ, ಮನೆಯ ಅಲ್ಲಿ ನಿಂದನೆ ಕಾಲ ಬರ್ತಕ್ಕಂಥದ್ದಿರುತ್ತೆ. ತಾಯಿಯೊಟ್ಟಿಗೆ ವಾಗ್ವಾದವನ್ನು ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮನೆಯಿಂದ ದೂರ ಹೋಗ್ತಕ್ಕಂಥ ಸನ್ನಿವೇಶ ಬರ್ಬೋದು, ನಿಂದನೆ ಬರ್ತಕ್ಕಂಥದ್ದಿರುತ್ತೆ. ನೀವು ವಿಶೇಷವಾಗಿ ಶನಿಯ ಶಾಂತಿ ಅಥವಾ ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು, ಎಳ್ಳೆಣ್ಣೆ ಪ್ರಧಾನವಾಗಿ ದಾನ ಮಾಡ್ತಕ್ಕಂಥದ್ದು ಮರಿಬೇಡಿ. ಹಾಗೆ ಅರಿಶಿಣದ ಕೊಂಬನ್ನು ತೆಗೆದು ಈ ಕಾಲದಲ್ಲಿ ಪ್ರತಿ ದಿವಸ ಇಟ್ಕೋಬೇಕು, ಅಥವಾ ಹರಳಿ ಮರಕ್ಕೆ ಪ್ರದಕ್ಷಿಣೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕಾದಂಥ ಸನ್ನಿವೇಶಗಳಿರುತ್ತೆ. ಖಂಡಿತವಾಗಿ ನಾನು ಯಾವ ರಾಶಿ ಯಾವ ನಕ್ಷತ್ರಗಳಲ್ಲಿ ಸಂಚಾರ ಆಗಬೇಕಾದ್ರೆ ನಾ ಸಮಸ್ಯೆ ಬರುತ್ತೆ ಅನ್ನೋದನ್ನ ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಒಟ್ಟಾರೆಯಾಗಿ ಸುಮ್ಮನೆ ರಾಹು ಕೂತಿರ್ತಕ್ಕಂಥ ಸ್ಥಾನವನ್ನು ನಾನು ಕ ಪರಿಗಣನೆಗೆ ತಗೊಳ್ತಾ ಇಲ್ಲ. ನೋಡಬೇಕಾಗುತ್ತೆ ಯಾವ ನಕ್ಷತ್ರದಲ್ಲಿ ಸಂಚಾರ, ಅದಕ್ಕೆ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಳ್ಳಿ ಈ ಸಂದರ್ಭದಲ್ಲಿ ಅಂತ ನಾನು ಹೇಳ್ತಾ ಇದ್ದೇನೆ. ಪರಿಶೀಲನೆ ಮಾಡಿಕೊಂಡು ಸೂಕ್ತವಾದಂಥ ಪರಿಹಾರಗಳನ್ನು ಮಾಡ್ಕೊಳ್ತಕ್ಕಂಥದ್ದು ವಿಶೇಷ. ಹಾಗೆ ನಮಗೆ ಪೂರ್ವಭಾದ್ರಪದ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಜವಾಗ್ಲೂ ನಿಮಗೆ ಬಹಳವಾದಂಥ ಫಲಪ್ರಾಪ್ತಿಯನ್ನು ನಾವು ನೋಡ್ಬೋದು. ವಿದೇಶ ಯೋಗ ಇರ್ತಕ್ಕಂಥದ್ದು, ವಿದೇಶದಲ್ಲಿ ಕೆಲಸ ಸಿಗ್ತಕ್ಕಂಥದ್ದು ಸನ್ನಿವೇಶ ಬರುತ್ತೆ. ಖಂಡಿತವಾಗಿ ಬಹಳ ವಿಶೇಷವಾಗಿ ನಿಮಗೆ ಎಜುಕೇಷನ್ನು, ತುಂಬ ಎಜುಕೇಷನ್, ಹೈಯರ್ ಸ್ಟಡೀಸ್ ಮಾಡಬೇಕಾ, ನಿಮ್ಮ ಆಸೆ ಆಕಾಂಕ್ಷೆ ಈಡೇರ್ತದೆ ಅಂತ ಇಟ್ಕೊಳ್ಳಿ. ಮ್ಯಾಕ್ಸಿಮಮ್ ಈಡೇರುತ್ತೆ. ಭಾಳ ವಿಶೇಷವಾದಂಥ ಫಲಪ್ರಾತಿನಿಧ್ಯವನ್ನು ರಾಹು ನಿಮಗೆ ಕೊನೆಯಲ್ಲಿ ತಂದುಕೊಡುತ್ತೆ. ಮಧ್ಯದಲ್ಲಿ ಸಮಸ್ಯೆಯನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಆದರೆ ತಂದೆಯೊಟ್ಟಿಗೆ ಮನಸ್ತಾಪಗಳನ್ನು ಮಾಡ್ಕೊಳ್ಬೇಡಿ, ತಂದೆಯ ಆಶೀರ್ವಾದಗಳನ್ನು ತಗೊಳ್ಳಿ. ರಾಯರ ದೇವಸ್ಥಾನಕ್ಕೆ ಭೇಟಿ ಕೊಡ್ತಕ್ಕಂಥ ಕೆಲಸ ಮಾಡಿ. ಪ್ರತಿ ಮಂಗ್ ಗುರುವಾರಗಳಂದು ರಾಯರ ದೇವಸ್ಥಾನ ಭೇಟಿ ಮಾಡ್ತಕ್ಕಂಥದ್ದು ಯಾವಾಗಲೂ ನಿಮ್ಮ ಬಳಿ ಕಟಕ ರಾಶಿ ಕಟಕ ಲಗ್ನದವ್ರಿಗೆ ಅಥವಾ ರಾಹು ದಶೆ ನಡೀತಾ ಇದೆಯಾ, ರಾಹು ಭುಕ್ತಿ ನಡೀತಾ ಇದೆಯಾ, ಎಲ್ಲೋ ಕರ್ಚಿಫನ್ನು ನಿಮ್ಮ ಬಳಿ ಇಟ್ಕೊಳ್ಳಿ. ಶಿವನ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು, ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು. ನಿಮ್ಮ ಜಾತಕದಲ್ಲಿ ರಾಹು ಉಪಟಳ ಜಾಸ್ತಿ ಇದ್ದರೆ ಆದಷ್ಟು ಈ ಬಾದಾಮಿ ಎಣ್ಣೆಯನ್ನು ನೀವು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಅಥವಾ ಈ ಬಾದಾಮಿಯನ್ನು ಬಡವರಿಗೆ ದಾ ಅಂತಕ್ಕಂಥ ಕೆಲಸ ಮಾಡಿ. ಜೋಬಲ್ಲಿ ಇಟ್ಕೊಂಡು ಸ್ಕ್ರ್ಯಾಚ್ ಮಾಡಿ ನೀವು ಯಾವುದಾದ್ರೂ ಒಂದು ಗಿಡಕ್ಕೆ ಹಾಕ್ತಕ್ಕಂಥ ಕೆಲಸ ಮಾಡಿ. ದುರ್ಗಾ ದೇವಸ್ಥಾನಕ್ಕೆ ಭೇಟಿ ಮಾಡಿ. ಓಂ ರಂ ರಾಹುವೇ ನಮಃ. ದಕ್ಷಿಣ ಅಂದ್ ಅಂದರೆ ನಿಮಗೆ ನೈಋತ್ಯ ಅಭಿಮುಖವಾಗಿ ಕುತ್ಕೊಂಡು ನೂರ ಎಂಟು ಬಾರಿ ಪಠಣೆ ಮಾಡಿ, ಖಂಡಿತ ಫಲಪ್ರಾಪ್ತಿ ಒಳ್ಳೆಯದಾಗುತ್ತೆ. ಬೆಳ್ಳಿಯ ವಸ್ತುಗಳನ್ನು ನಿಮ್ಮ ಕೊರಳಲ್ಲಿ ಹಾಕ್ಕೊಂಡ್ರೆ ಖಂಡಿತ ಇನ್ನೂ ಒಳ್ಳೆಯದಾಗುತ್ತೆ.
ಹಾಗೆ ಕಟಕ ರಾಶಿ ಕಟಕ ಲಗ್ನದವರಿಗೆ ಕೇತುವಿನ ಸಂಚಾರ ಹೇಗಿದೆ ನೋಡೋಣ. ಕೇತುವಿನ ಸಂಚಾರದಲ್ಲಿ ಏನಾದರೂ ವಿಶೇಷ ಫಲಪ್ರಾತಿನಿಧ್ಯವನ್ನು ಕೊಡುತ್ತಾ? ಇಲ್ಲಿ ನಿಮಗೆ ಮೂರರ ಸ್ಥಾನ ಉಪಚಯ ಸ್ಥಾನ ಅಂತ ಸಹಿತವಾಗಿ ನೋಡಿ. ಮೂರು ಹನ್ನೆರಡರ ಫಲಗಳಿಗೆ ಒಡೆಯಾಗ್ತಕ್ಕಂಥದ್ದು. ಇಲ್ಲೂ ಸಹಿತವಾಗಿ ನಿಮಗೆ ಮನೆಯಿಂದ ದೂರ, ಆದರೆ ಮಾನಸಿಕವಾದಂಥ ಚಿಂತನೆ, ಆದರೆ ketu ಮೂರರ ಸ್ಥಾನ ಉಪಚಯ ಸ್ಥಾನ ಅಭಿವೃದ್ಧಿಯನ್ನು ತಂದುಕೊಡುತ್ತೆ ನಿಮಗೆ. ಒಂದು ರೀತಿಯಾಗಿ ಅಭಿವೃದ್ಧಿ ತಂದುಕೊಡುತ್ತೆ. ನಕ್ಷತ್ರ ಸಂಚಾರ ಹನ್ನೆರಡರ ಸ್ಥಾನ ಬುಧನ ಸ್ಥಾನವನ್ನು ನಾವು ಕನ್ಸಿಡರ್ ಮಾಡಬೇಕಾಗುತ್ತೆ. ವಿಶೇಷವಾಗಿ ಕಟಕ ರಾಶಿ ಕಟಕ ಲಗ್ನದವ್ರಿಗೆ ಕೇತುವಿನ ದಶಾ ನಡೀತಾ ಇದೆಯಾ, ಹೆಸರು ಕಾಳನ್ನು ನೀವು ಪ್ರತಿ ಬುಧವಾರಗಳಂದು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಅಥವಾ ಹೆಸರು ಕಾಳಿನ ಫಲಹಾರಗಳನ್ನು ಹಂಚಬೇಕು, ಅಥವಾ ನೀವಾಳಿಸಿ ಪಕ್ಷಿಗಳಿಗೆ ಪ್ರಧಾನವಾಗಿ ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ. ಒಂದು ವಿಶೇಷ ಚಿತ್ತಾ ನಕ್ಷತ್ರದಲ್ಲಿ ಸಂಚಾರ. ಚಿತ್ತಾ ನಕ್ಷತ್ರದಲ್ಲಿ ಸಂಚಾರ ಆಗಬೇಕಾದ್ರೆ ಆರರ ಸ್ಥಾನ ಹಾಗೆ ಹತ್ತರ ಸ್ಥಾನ ವಿಶೇಷ ಫಲವನ್ನು ನೋಡ್ಬೋದಾಗುತ್ತೆ. ವಿಶೇಷ ಫಲಪ್ರಾತಿನಿಧ್ಯ ಐಶ್ವರ್ಯ ಪ್ರಾಪ್ತಿಯನ್ನು ನೋಡ್ಬೋದು. ನಾವು ಅರ್ಥಸ್ಥಾನ ಅಂತ ಸಹಿತವಾಗಿ ನೋಡ್ತೀವಿ. ಚಿತ್ತ ನಕ್ಷತ್ರ ಕುಜನ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ ಕುಜನ ನಕ್ಷತ್ರ ಕುಜ ಯಾವ ಸ್ಥಾನದಲ್ಲಿದೆ ನೋಡ್ಬೇಕಾಗ್ತದೆ. ಕುಜ ನಿಮಗೆ ಒಳ್ಳೆ ಸ್ಥಾನದಲ್ಲಿತ್ಯೋ ಮ್ಯಾಕ್ಸಿಮಮ್ ನಿಮ್ಮ ಪ್ರಯತ್ನಕ್ಕೆ ಅಭಿವೃದ್ಧಿಯನ್ನು ತಂದ್ಕೊಡುತ್ತೆ. ಹಾಗೆ ಹಸ್ತ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ ತಮ್ಮ ಪ್ರಯತ್ನದಿಂದ ಅಭಿವೃದ್ಧಿ ಅಂತ ನಾವು ನೋಡಿದ್ವಿ, ಅಭಿವೃದ್ಧಿಯನ್ನು ತಂದ್ಕೊಡುತ್ತೆ. ಇಲ್ಲಿ ಹೆಸರು ಕಾಳಿನ ಫಲಹಾರಗಳನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ. ಸ್ವಲ್ಪ ಮಟ್ಟಿಗೆ ನಿಮಗೆ ಬುಧ ಯಾವ ಸ್ಥಾನದಲ್ಲಿದೆ ನೋಡಿಕೊಂಡು ಪಕ್ಷಿಗಳಿಗೆ ನೀವಾಳಿಸಿ ಹೆಸರು ಕಾಳಾಗ್ತಕ್ಕಂಥ ಒಂದು ಮಾಡಿದ್ರೆ ಬುಧವಿನ ಬುಧನಿಂದ ಬರ್ತಕ್ಕಂಥ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಈ ಏನಂದ್ರೆ ಬಂಧು ಬಾಂಧವರಲ್ಲಿ ಸ್ವಲ್ಪ ಮಟ್ಟಿಗೆ ಮನಸ್ತಾಪಗಳು ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಅದೊಂದು ರೀತಿಯಲ್ಲಿ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಒಳ್ಳೇದು. ಹಾಗೆ ಎರಡನೆಯದಾಗಿ ಉತ್ತರ, ಈಗ ಹಸ್ತ ನಕ್ಷತ್ರ ಆಯಿತು, ಉತ್ತರ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ ಒಂದು ಎರಡು ಮೂರರ ಫಲಗಳನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಇಲ್ಲಿ ಮಾನಸಿಕವಾಗಿ ಜರ್ಜರಿತರಾಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಒಂದು ರೀತಿಯಾಗಿ ಸಮಸ್ಯೆದಾಯಕ ಆಗ್ತದೆ. ಸೂರ್ಯನ ಸ್ಥಾನ ಸರಿ ಇಲ್ಲ ನಿಮ್ಮ ಜಾತಕದಲ್ಲಿ ಅಂದರೆ ಮನೋಬಲನೇ ಇಲ್ದಲೇ ಇರ್ತಕ್ಕಂಥದ್ದಾಗ್ತದೆ. ಒಂದು ರೀತಿಯಾಗಿ ಸೂಸೈಡ್ ಅಟೆಂಪ್ಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ಭಾಳ ಕೇರ್ಫುಲ್ ಆಗ್ತದೆ. ಈ ಒಂದು ಸಂದರ್ಭದಲ್ಲಿ ನೀವು ನಿಮ್ಮ ಜಾತಕದಲ್ಲಿ ಸೂರ್ಯನ ಅಗತ್ಯತೆ ಎಲ್ಲಿದೆ ನೋಡ್ಕೋಬೇಕಾಗುತ್ತೆ, ಕೇತುವಿನ ಶಾಂತಿ ಅಗತ್ಯತೆ ನೋಡಬೇಕಾಗುತ್ತೆ. ಬಿಳಿ ಎಳ್ಳಣ್ಣ ಅಥವಾ ನಾಯಿಗಳಿಗೆ, ಕರಿ ನಾಯಿಗಳಿಗೆ ಚಪಾತಿಯನ್ನು ತಿನ್ನಿಸ್ತಕ್ಕಂಥದ್ದು, ರೊಟ್ಟಿ ಸಿಹಿ ರೊಟ್ಟಿಯನ್ನು ಕೊಡ್ತಕ್ಕಂಥದ್ದು, ಹಾಗೆ ಬೆಲ್ಲವನ್ನು ಪ್ರಧಾನವಾಗಿ ದಾನ ಮಾಡ್ತಕ್ಕಂಥ ಕೆಲಸ ಮಾಡಬೇಕಾಗುತ್ತೆ. ನಿಮ್ಮ ಜಾತಕ ವೈಯಕ್ತಿಕ ಜಾತಕವನ್ನು ನೋಡಿಕೊಂಡು ಅಭಿವೃದ್ಧಿಯನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ವಿಶೇಷ. ಒಂದು ರೀತಿ ನಿಮಗೆ ರಾಹು ಕೇತುವಿನ ಸಂಚಾರ, ಅಭಿವೃದ್ಧಿ ಕಾರ್ಯಗಳು ಜೊತೆಗೆ ವಿದೇಶ ಪ್ರಯಾಣ, ಬದಲಾವಣೆಯ ಕಾಲ ಕಟಕ ರಾಶಿಯವರಿಗೆ. ಆದಷ್ಟು ನಾನು ಏನು ರೆಮಿಡೀಸ್ ಹೇಳಿದ್ದೀನೋ ಅದನ್ನು ಮಾಡ್ಕೊಳ್ಳಿ. ನಿಮಗೆ ಅಭಿವೃದ್ಧಿಗೆ ವಿಶೇಷವಾಗಿ ಜಾತಕವನ್ನು ಪರಿಶೀಲನೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.